ಅಂಬರೀಶ್ ಅವರ ಶವ ಸಂಸ್ಕಾರವನ್ನ ಗೌರವದಿಂದ ನಡೆಸಲಾಯಿತು. ಈಗ ಅಂಬರೀಶ್ ಏನ್ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಅಂಬರೀಶ್ ಬಗ್ಗೆ ಮುಖ್ಯಮಂತ್ರಿ ಹಗುರವಾಗಿ ಮಾತನಾಡಬಾರದು ಅಂತ ದಿಲ್ಲಿಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ BS Yeddyurappa ಸಲಹೆ ಕೊಟ್ಟಿದ್ದಾರೆ. ಸ್ಪರ್ಧೆ ಮಾಡುವುದು ಬಿಡುವುದು ಸುಮಲತಾ ಅವ್ರಿಗೆ ಬಿಟ್ಟಿರೋ ವಿಚಾರ, ಅದು ಅವ್ರ ಇಷ್ಟ. ಅದು Sumalatha Ambareesh ಇದುವರೆಗೂ ನಮ್ಮನ್ನ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಪ್ರೋಚ್ ಮಾಡಿಲ್ಲ, ಅವರ ನಿರ್ಧಾರದ ಮೇಲೆ ನಮ್ಮ ನಿರ್ಧಾರ ಅಂತ ಯಡಿಯೂರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ ದಿಲ್ಲಿಯಲ್ಲಿ ಮಾತನಾಡ್ತಾ.
ಎರಡನೇದು, ಈ ಸರ್ಕಾರ ಜನರ ಪಾಲಿಗೆ ಬದುಕಿದ್ದು ಸತ್ತಂತಾಗಿದೆ. ಯಾವುದೇ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ. ಪರಸ್ಪರ ಕಚ್ಚಾಟ ಬಡದಾಟದಲ್ಲಿ ತೊಡಗಿದ್ದಾರೆ ಕಾಂಗ್ರೆಸ್ JDS. Ambareesh ಬಗ್ಗೆ ಇಷ್ಟೊಂದು ಗೌರವದಿಂದ ಶವ ಸಂಸ್ಕಾರಕ್ಕೆ ಮಂಡ್ಯಕ್ಕೆ ತಗೊಂಡೋಗಿ ಲಕ್ಷಾಂತರ ಜನ ಸೇರಿದ್ರು. ಈಗ ಅವ್ರು ಸುಮಲತಾ ಅವ್ರು ನಿಲ್ತಾರೆ ಅಂತ ಹೇಳಿದ್ರೆ ನಿಲ್ಲೋದು ಬಿಡೋದು ಅವ್ರಿಗೆ ಬಿಟ್ಟಂಥದ್ದು. ಆದರೆ ಅಂಬರೀಷ್ ಏನು ಮಾಡಿದ್ದಾರೆ ಮಂಡ್ಯದಲ್ಲಿ, ಏನು ಅಭಿವೃದ್ಧಿ ಆಗಿದೆ, ಈ ರೀತಿ ಹಗುರವಾಗಿ ಮಾತನಾಡುವಂಥದ್ದು ರಾಜ್ಯದ ಮುಖ್ಯಮಂತ್ರಿಗೆ ಶೋಭೆ ತರುವಂಥದ್ದಲ್ಲ ಅನ್ನೋ ಮಾತು ನನ್ನ ಸ್ಪಷ್ಟವಾದ ಅಭಿಪ್ರಾಯ. ಈ ರೀತಿ ಒಂದು ಗೊಂದಲದ ಗೂಡಾಗಿದೆ ಕಾಂಗ್ರೆಸ್ JDS.
Sumalatha ಅವರು ಪಕ್ಷೇತರರಾಗಿ ನಿಂತರೆ ಅಥವಾ ಬಿಜೆಪಿಗೆ ಬಂದವರು
ಅಲ್ಲ, ನಾವು ಯಾವುದೂ ನಿರ್ಧಾರ ಮಾಡಿಲ್ಲ, ಅವ್ರು ನಮ್ಮನ್ನೇನು ಅಪ್ರೋಚ್ ಮಾಡಿಲ್ಲ. ಅವರ ಅಂತಿಮವಾದ ತೀರ್ಮಾನ ಏನು ತಗೊಂತಾರೆ ನಂತರ ನಾನು ನಮ್ಮ ಅಲ್ಲ, ನಾನೇ ಸುಮಲತಾ ಅವ್ರ ಬಗ್ಗೆ ಏನು ಹೂವೇ ಮಾಡ್ಕೊಂಡು ಏನು ಮಾತಾಡೋಕ್ಕೆ ಇಷ್ಟಪಡಲ್ಲ.
ಬಿಜೆಪಿಯಿಂದ ಏನಾದರೂ ಅಪ್ರೋಚ್ ಮಾಡಿ
ನಾವೇನು ಇದುವರೆಗೂ ಸಂಪರ್ಕ ಮಾಡಿಲ್ಲ. ಅಂತಿಮ ತೀರ್ಮಾನ ಏನು ತಗೊಂತಾರೆ ಅಂತ ಆಧಾರದ ಮೇಲೆ ನಮ್ಮ ತೀರ್ಮಾನ ತಗೊಂತೇವೆ ನಾವು.
ಸರ್, ಇನ್ನೊಂದು.